Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವೇ ಇಲ್ಲ, ಯಾರೂ ಅದರ ಬಗ್ಗೆ ಚರ್ಚೆ ಮಾಡಿಲ್ಲ, ನನಗೂ ಗೊತ್ತಿಲ್ಲ. ಹುಬ್ಬಳ್ಳಿಯಲ್ಲಿ ಸಂಸದ Jagadish Shettar ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಬಗ್ಗೆ ಮಾಜಿ ಪ್ರಧಾನಿ HDD ಹೇಳಿಕೆ ವಿಚಾರಕ್ಕೂ ಪ್ರತಿಕ್ರಿಯೆ ನೀಡಿದ್ರು. HDK ಅಧಿಕಾರ ಕಳೆದುಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಕಾರಣ ಅಂತ ಅಂದಿದ್ದ HDD ಮಾಜಿ ಪ್ರಧಾನಿ ದೇವೇಗೌಡರು, ಅನುಭವ ಇರುವಂತ ವ್ಯಕ್ತಿಯವರು, ಜೆಡಿಎಸ್ನಲ್ಲಿ ಸಿದ್ದರಾಮಯ್ಯ ಇದ್ದಾಗ ಅವರನ್ನ ನೋಡಿದವರು. ಆ ಹೇಳಿಕೆಗೆ ಸಿದ್ದರಾಮಯ್ಯ ಅವರೇ ಪ್ರತಿಕ್ರಿಯೆ ಕೊಡಬೇಕು ಅಂತ ಸಂಸದ Jagadish Shettar ಹೇಳಿದ್ದಾರೆ. ಅಧಿಕಾರಕ್ಕಾಗಿ ಇಂತಹ ಚಟುವಟಿಕೆ ಮಾಡೋ ಉದಾಹರಣೆಗಳಿವೆ. ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಹೊಸಬರಾಗಿ ಬಂದವರು, ದೇವೇಗೌಡರ ಹೇಳಿಕೆಯಲ್ಲಿ ಸತ್ಯಾಂಶ ಇದೆ ಅಂತ Jagadish Shettar ಹೇಳಿದ್ದಾರೆ.
ಅಲ್ಲ, ಈಗ ನಮ್ಮ ಕಡೆಯಿಂದ ಅದ್ರ ಬಗ್ಗೆ ಚರ್ಚೆಯಲ್ಲಿ ಯಾರೂ ಮಾಡೇ ಇಲ್ಲ. ಇವತ್ತು ಈಗ ವಿಜೇಂದ್ರ ಅಧ್ಯಕ್ಷರಿದ್ದಾರೆ. ಈಗ ಬದಲಾವಣೆ ಅನ್ನುವಂಥದ್ದು ಮತ್ತೊಂದು ನಮ್ಮ ಕಡೆ ಮೇಲವರು ಯಾರೂ ಚರ್ಚೆ ಮಾಡಿಲ್ಲ. ಈಗ ಅದ್ರ ಬಗ್ಗೆ ನನಗೇನು ನಾಲೆಜ್ ಇಲ್ಲ. ನಾನು ಈಗಾಗಲೇ ಕಳೆದ 2-3 ತಿಂಗಳಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಸಲ ನಾನು ಪ್ರತಿಕ್ರಿಯೆ ಕೊಟ್ಟಿದ್ದೀನಿ. ನವೆಂಬರ್ ತಿಂಗಳಲ್ಲಿ ಏನೋ ಒಂದು ಬದಲಾವಣೆ ಆಗ್ತದೆ ಕಾಂಗ್ರೆಸ್ನಲ್ಲಿ. ಮತ್ತು ಕಳೆದ 2-3 ತಿಂಗಳಿಂದ ನಾನು ಹೇಳ್ತಾ ಇದ್ದೀನಿ, ಇನ್ ಫೈಟಿಂಗ್ ಜೋರಿದೆ ಅಂತೇಳಿ. ಒಳಗೊಳಗೆ ಗುಸುಗುಸು ಅಂತ ಏನಂತಾರಲ್ಲ, ಗುಸುಗುಸು ಬಡದಾಟ, ಆ ರೀತಿ 2-3 ತಿಂಗಳು ನಡೀತಾ ಇದೆ. ಈಗ ನವೆಂಬರ್ ಅಂತ್ಯಕ್ಕೆ ಅದು ಹೊರಗಡೆ ಬರ್ತಾ ಇದೆ. ಇವತ್ತು ನಾನೊಂದು ವಿಶ್ವನಾಥ್ ಅವ್ರದ್ದು ಸ್ಟೇಟ್ಮೆಂಟ್ ನೋಡಿದೆ. MLC ಇದ್ದಾರೆ ವಿಶ್ವನಾಥ್, ಅವ್ರ ಸ್ಟೇಟ್ಮೆಂಟ್ ಹೇಳಿದ್ರು, ತಲೆ ಮೇಲೆ ಕೈ ಇಟ್ಟು ಆಣಿ ಮಾಡಿ ಸಿದ್ದರಾಮಯ್ಯನವರು, ನಾ 2.5 ವರ್ಷ ಮುಖ್ಯಮಂತ್ರಿ ಇರ್ತೀನಿ, DK shivakumar ಮುಂದೆ ಆಗಲಿ ಮುಖ್ಯಮಂತ್ರಿ, ಅವ್ರಿಗೆ ಅಧಿಕಾರ ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಆಣಿ ಮಾಡಿದಾರೆ ಅನ್ನುವಂಥ ಮಾತನ್ನು ವಿಶ್ವನಾಥ್. ಯಾಕಂದರೆ ವಿಶ್ವನಾಥ್ ಆ ಹೇಳಿಕೆ ಬಗ್ಗೆ ಯಾಕೆ ಮಹತ್ವ ಕೊಡ್ತೀವಿ ಅಂತಂದರೆ, ಅವರು ಆ ಆಪ್ತ ವಲಯದಲ್ಲಿ ಇದ್ದಂಥವ್ರೆಲ್ಲರೂ, ಅಲ್ಲಿ ಏನೋ ಒಂದು ವ್ಯವಸ್ಥೆ ಇದೆಯಲ್ಲ, ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ಸು ಆ ವ್ಯವಸ್ಥೆಯಲ್ಲಿ ಇದ್ದಂಥವ್ರು. ಹೀಗಾಗಿ ಬಹುಶಃ ಅವರು ಹೇಳಿದ್ರಲ್ಲಿ ಏನೋ ಒಂದು ಸತ್ಯಾಂಶ ಇದೆ ಅಂತ ನಂಗೆ ಅನಿಸ್ತದೆ. ಆ ಹಿನ್ನೆಲೆಯಲ್ಲಿ ಈ ಇನ್ ಫೈಟಿಂಗ್ ನಡೀತಾ ಇದೆ. ಮತ್ತು ಎಲ್ಲಿವರೆಗೆ ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ಇದು ಇನ್ ಫೈಟಿಂಗ್ಗೆ ಒಂದು ಅಂತಿಮವಾದಂಥ ಒಂದು ಸರಿಯಾದಂಥ ನಿರ್ಧಾರವನ್ನು ಕೈಗೊಳ್ಳದಿದ್ದರೆ ಕಾಂಗ್ರೆಸ್ ಪಾರ್ಟಿ ಡೆಫಿನೆಟ್ಲಿ ಈ ಸರ್ಕಾರ ಪತನ ಆಗ್ತದೆ. ಇವತ್ತು ಪರಮೇಶ್ವರ್ ಇರ್ಬೋದು, ಮತ್ತು ನಾಳೆ ಒಂದು ಇನ್ನೂ 5-6 ಜನ ಚಾಲೂ ಆಗತ್ತೆ. ಮುಖ್ಯಮಂತ್ರಿ ಬದಲಾವಣೆ ಅಂತ ಸ್ಟಾರ್ಟ್ ಆತಂದ್ರೆ ಪರಮೇಶ್ವರು ಸ್ಟಾರ್ಟ್ ಮಾಡ್ತಾರೆ, ಸತೀಶ್ ಜಾರಕಿಹೊಳಿ ಸ್ಟಾರ್ಟ್ ಮಾಡ್ತಾರೆ, ರಾಜಣ್ಣನೂ ಸ್ಟಾರ್ಟ್ ಮಾಡ್ತಾರೆ. ನಾವು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂತ ಹೇಳಿ ಸಾಕಷ್ಟು ಜನ ರೆಡಿ ಅದಾರಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ. ಅದಕ್ಕಾಗಿ ಈ ಗೊಂದಲ, ಅದರಿಂದ ಕಾಂಗ್ರೆಸ್ ಪಾರ್ಟಿ ಒಂದು ಅಸ್ತಿತ್ವ ಕಳ್ಕೊಳ್ಳುವಂಥದ್ದು, ಮತ್ತು ಇದಕ್ಕೆ ಅವರೇ ಉತ್ತರ ಕೊಡಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ, ಅವರೇ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಅವರು ಅದಕ್ಕೆ ಪರಿಹಾರ. ನಂದು ಒಂದೇ ಒಂದು ಕಾಳಜಿ, ಈ ಒಂದು ಒಳಜಗಳದಲ್ಲಿ ಜನಹಿತವನ್ನು ನೀವು ಮರೆತು ಇವತ್ತು ಆಡಳಿತ ನಡೆಸ್ತಾ ಇದ್ದೀರಿ. ಇವತ್ತು ರೈತರ ಸಮಸ್ಯೆಗಳಿದಾವೆ, ರೈತರು ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಿದೆ, ಮೆಕ್ಕೆಜೋಳದಿಂದ ಇರ್ಬೋದು, ಕಬ್ಬು ಬೆಳೆಗಾರದಿರ್ಬೋದು, ಹಲವಾರು ವಿಚಾರಕ್ಕೆ ಸಂಬಂಧ. ಡೆಫಿನೆಟ್ಲಿ ನೋಡಿ, ಅವರು ಅನುಭವ ಇದ್ದಂಥವ್ರು, ಮಾನ್ಯ ದೇವೇಗೌಡರು ಹಿರಿಯ ರಾಜಕಾರಣಿ, ಅನುಭವ ಇದ್ದಂಥ ವ್ಯಕ್ತಿ. ಮತ್ತು ಸಿದ್ದರಾಮಯ್ಯವರು JDSನಲ್ಲಿದ್ದಾಗ ಏನೇನೋ ಆಗು ಹೋಗುಗಳಿದ್ದಾವೆ, ಅದ್ರ ಬಗ್ಗೆ ಹೇಳಿದಾರೆ. ಅದಕ್ಕೆ ಉತ್ತರ ಯಾರು ಕೊಡಬೇಕು? ಸಿದ್ದರಾಮಯ್ಯ ಕೊಡಬೇಕು, ಸಿದ್ದರಾಮಯ್ಯ ಕೊಡಬೇಕು. ಮತ್ತು ಸಿದ್ದರಾಮಯ್ಯ ನೇಚರು ನನಗೆ ಗುರ್ತಿದೆ. ಅವರು ಅಧಿಕಾರ ಸಲುವಾಗಿ ಈ ರೀತಿಯಾದಂಥ ಆ್ಯಕ್ಟಿವಿಟೀಸ್ ಮಾಡಿದಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ಗೆ ಹೊರಗೆ ಹೊಸಬರಾಗಿ ಬಂದರೂ ಅವರು ಮುಖ್ಯಮಂತ್ರಿ ಮಾಡುವಂಥದ್ದು ಕಾಂಗ್ರೆಸ್ ಪಾರ್ಟಿ ಮಾಡ್ತು. ಇನ್ನು ಕಾಂಗ್ರೆಸ್ ಅರ್ಥ ಮಾಡಬೇಕು. ಮತ್ತು ದೇವೇಗೌಡರು ಹೇಳಿದ ಬಗ್ಗೆ ಉತ್ತರ ಯಾರು ಕೊಡಬೇಕು? ಸಿದ್ದರಾಮಯ್ಯ ಕೊಡಬೇಕು. ಆದರೆ ಹಿರಿಯ ದೇವೇಗೌಡರು ಹಿರಿಯ ರಾಜಕಾರಣಿಗಳು ಮತ್ತು ಅನುಭವ ಇದ್ದಂಥವ್ರು, ಭಾಳಷ್ಟು ರಾಜಕೀಯ ಪಟುಗಳನ್ನು, ರಾಜಕೀಯ ವ್ಯಕ್ತಿಗಳನ್ನು ನಾಯಕರನ್ನಾಗಿ ಬೆಳೆಸಿದಂಥವ್ರು ದೇವೇಗೌಡರು.